Nagaraj ಸರ್ ಅವರು ತಲೆ ಮೇಲೆ ಕೈ ಇಕ್ಕಿದ್ರು.
ಹಾಂ,
ಕೈ ಇಕ್ಕಿದ್ರು ಸರ್. ಆ ಟೈಮಲ್ಲಿ ಅವ್ರು ಆಚೆ ತೆಗಿಬೇಕಾದ್ರೆ ನನ್ ಮೈಯಿಂದ ಏನೋ ಆಚೆ ಹೋಯ್ತು, ಒಂದ್ ಭಾರನೇ ಹೋಯ್ತು ಅನ್ನೋ ಫೀಲ್ ಅನ್ಸ್ತು ಸರ್ ನನ್ಗೆ. ಬಟ್ ಆ ಪ್ಲೇಸ್ ಅಲ್ಲಿ ಹೋಗಿ ಕುತ್ಕೊಂಡ್ರೆ ಒಂಥರ ನೆಮ್ಮದಿ ಸರ್.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಒಳಗಡೆನೆ ಒಂಥರ ಕಟ್ಟಾಕ್ಬಿಟ್ಟಿತ್ತು.
ಹ್ಞೂ ಹ್ಞೂ
ತಲೆ ಮೇಲೆ ಕೈಟ್ಟು ಅವ್ರು ಎಳೆದು ಬಿಸಾಕಿದ್ರೆ ಆ ಟೈಮಲ್ಲಿ ಅದು ಹೋಗೋ ಫೀಲ್ ಅವ್ರಿಗಾಗಿದೆ.
ಮೈಯಿಂದ ಏನೋ ಆಚೆ ಹೋಯಿತು ಅಂತ ಅವರು ಹೇಳಿದ್ರು. ಹ್ಞೂ ಹ್ಞೂ ಹ್ಞೂ
ಎಳೆದು ಬಿಡ್ತಾರೆ ಹಂಗೆ. ಎಲ್ಲ ನಿದ್ದೆ ಮಾಡಲ್ತಾಳೆ, ಕಾಲು ಯಾರೋ ಬಂದು ಹಿಡಿತಾರೆ, ಹಿಡಿತೈತೆ, ತುಂಬಾ ನೋವಾಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನನ್ ಮೈಯಿಂದ ಏನೋ ಆಚೆ ಹೋಗ್ತಿದೆ ಅನ್ನೋ ಫೀಲ್ ನನ್ಗೆ ಅನ್ಸ್ತು. ನನ್ ಮೈಯೆಲ್ಲ ರಿಲೀಫ್ ಆಗ್ತಿದೆ ಅನ್ನೋ ಫೀಲ್ ಅನ್ಸ್ತು ಸರ್.
Super madam. ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್.
ನಮಸ್ಕಾರ, ಆರಾಮಿದ್ದೀರಾ?
ಹಾ ಸರ್, ಆರಾಮಿದ್ದೀನಿ.
ಓಕೆ, ಈಗ nagaraj ಅವ್ರ ಬಗ್ಗೆ ಅವ್ರ ಹತ್ರ ಹೋಗಕ್ಕೆ ಮೊದಲು ಏನು ತೊಂದರೆ ನಿಮಗಿತ್ತು, ಸೊ ನಮ್ಮ ವೀಕ್ಷಕರ ಮುಂದೆ ಮಾತಾಡಿ.
ಅದೇ ನಮ್ಮ ವೈಫ್ಗೆ ಒಂದು 6 ಮಂತ್ಸ್ ಇಂದ ಕೈ ಕಾಲು ಎಳೆಯೋದು, ಕಾಲು ತುಂಬಾ ಎಳೀತಿತ್ತು.
ಹಾಂ ಹಾಂ, ಓಕೆ.
ನೈಟ್ ಎಲ್ಲ ನಿದ್ದೆ ಮಾಡ್ತಿದ್ದಿಲ್ಲ.
ಹ್ಞೂ
ನೀವು ನೈಟ್ ನಿದ್ದೆ ಎಲ್ಲ ಕನ್ವರ್ಸ್ ಕೊಡ್ತಿದ್ದಿತ್ತು.
ಹಾಂ,
ನಿದ್ದೆಯಲ್ಲಿ ಮಾತಾಡ್ದೆ, ಒಬ್ಬೊಬ್ರೆ ಮಾತಾಡ್ಕೊಂತಿದ್ರು.
ನಿಮ್ಗದು ಅನುಭವಕ್ಕಿತ್ತ ಅವ್ರು ಮಾತಾಡ್ತಾ ಇರೋದು?
ಹಾ, ಅನುಭವ ಇತ್ತು. ಹಾ, ಅನುಭವ ಇತ್ತು.
ನಿದ್ದೆಯಲ್ಲಿ ಯಾರ ಜೊತೆನೋ ಮಾತಾಡ್ತಾವ್ರೆ ಅಂತ ಅನ್ಸೋದಾ?
ಹಾ, ಯಾರಾದ್ರು ಮತ್ತೆ ಬೆಚ್ಚ ಬಿದ್ದು ಎದ್ದೇಳೋದು.
ಓಕೆ.
ತುಂಬಾ ಸಮಸ್ಯೆ ಇತ್ತು. ಕಾಲ್ ತುಂಬಾ ಜಾಸ್ತಿ ಎಳಿತಿದ್ವು.
ಹಾಂ. ಹ್ಞೂ
ಸರ್ ಹತ್ರ ಬಂದ್ವಿ, nagaraj ಸರ್ ಹತ್ರ
ಹ್ಞೂ
ಬಂದ್ವಿ. ಅದೇ ಅದು ಒಳಗಡೆ ಏನೋ ಆತ್ಮ ಇದೆ ಅಂತ ಅವರು ಪ್ರಾಬ್ಲಮ್ ನ ವಿವರಣೆ ಆಗಿ ಹೇಳಿದ್ರು.
ಹ್ಞೂ
ಮತ್ತೆ ನಮಗೆ ನಾನು ಇಮಿಡಿಯೇಟ್ ಆಗಿ ಸರಿ ಸರ್ ಪೂಜೆ ಇದ್ ಮಾಡ್ಕೊಡಿ ಅಂದ್ಬಿಟ್ಟು ನೆಕ್ಸ್ಟ್ ದಿವಸನೇ ಪೂಜೆ ಮಾಡಿಸ್ದೆ.
ಹ್ಞೂ
ಇಲ್ಲಿವರೆಗೂ ಒಂದು 2 ವಾರ ಆಯ್ತು.
ಹ್ಞೂ
ಇಲ್ಲಿವರೆಗೂ ಸಣ್ಣ ಪ್ರಾಬ್ಲಮ್ ಕೂಡ ಕಾಣಿಸ್ಕೊಂಡಿಲ್ಲ ಹುಡುಗಿಗೆ.
ಏನು ಪೂಜೆ ಮಾಡಿದ್ದು?
ಅವ್ರು ಜಸ್ಟ್ ಒಂದ್ ತಡೆ ಹೊಡೆದ್ರು.
Okay okay.
ಹಾ,
ಸೊ ಎಷ್ಟು ವರ್ಷದಿಂದ ಈ ಥರ ನಿದ್ದೆಯಲ್ಲಿ ಮಾತಾಡೋ ಒಂದು ಇದ್ದಿದ್ದು, ಇದು ಅವ್ರಿಗೆ ಸಮಸ್ಯೆ ಇದ್ದಿದ್ದು?
ಅದು almost 1 year, almost 1 year sir.
1 ಇಯರಿಂದ ನಿಮ್ಗೆ ಅದು ಅಬ್ಸರ್ವ್ ಇತ್ತು ನಿಮಗೆ.
ಹಾ ಹಾ ಹೌದು.
ಸೊ ಅವರನ್ನು ಎಬ್ಬರಿಸಿ ಕೇಳಿದ್ರೆ ಯಾರ ಜೊತೆ ಮಾತಾಡ್ತಾ ಇದ್ದೆ ಅಂತ ಕೇಳಿದ್ರೆ ಹೇಳೋರಾ ಏನಾದರೂ?
ಹಾ, ಇಲ್ಲ ಇಲ್ಲ, ನಾನೇನ್ ಮಾಡ್ದೆ ಅಂತ ಕೇಳ್ತಿದ್ರು.
<laughs> ಅವ್ರಿಗೆ ನೆನಪಿಲ್ಲ.
ನಾ ಯಾರ ಹತ್ರ ಮಾತಾಡ್ತಿದ್ದೆ ಅಂತ ನನ್ಗೆ. ಹಾ ಹಾ ರಿವರ್ಸ್ ಕ್ವಶನ್ ನನ್ಗೆ.
ಓಕೆ, ಅವ್ರಿಗೆ ಅದು ಗೊತ್ತೇ ಇರಲಿಲ್ಲ, ಬಟ್ ಇಲ್ಲಿ ಮಾತಾಡ್ತಾ ಇದ್ರು.
ಹಾ, ಮಾತಾಡ್ತಿದ್ರು.
ಓಕೆ, ಹಾಂ, ಓಕೆ, ಸೂಪರ್.
ಹ್ಮ್
ತುಂಬ ಡಿಫ್ರೆನ್ಸ್ ಐತೆ.
ಹೌದು ಸರ್.
ಭಾಷೆ ಇವಾಗ ಹಾಂ, ಅಲ್ಲ ಮಾತಾಡಬೇಕಾದ್ರೆ ಸೇಮ್ ಇವಾಗ ನಾವು ಮಾತಾಡ್ತೇವಲ್ಲ ಇಷ್ಟೇ ಸ್ಪಷ್ಟವಾಗಿ ಮಾತಾಡೋರಾ, ಇಲ್ಲ ಏನಾದರೂ ಬರೀ ಸುಮ್ಮನೆ ಒಂಥರ ಏನೋ ಸೌಂಡಲ್ಲಿ ಸುಮ್ಮನೆ ಆಗಿಬಿಡೋರಾ?
ಈಗ ಅಂತ ಸಮಸ್ಯೆ ಏನು ಇಲ್ಲ. ಹಾ ಹಾ ಸರ್. ಇಲ್ಲ ಸರ್, ನಿಧಾನಕ್ಕೆ ಮಾತಾಡ್ತಿದ್ರು.
ಹ್ಞೂ
ಅದು ನಿಧಾನಕ್ಕೆ ಮಾತಾಡ್ತಿದ್ರು, ಬಟ್ ಯಾರಿಗೂ ಗೊತ್ತಾಗ್ತಿದ್ದಿಲ್ಲ.
ಓಕೆ.
ನಾನ್ ಮಾತ್ರ ಪಕ್ಕದಲ್ಲಿ ಇರ್ತಿದ್ದೆ, ನಾನ್ ಕೇಳಿಸ್ಕೋತಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಹಾ
ಸೊ ಒಂದು ವರ್ಷದಿಂದ ನೀವು ಇದನ್ನು ಅನುಭವಿಸಿದ್ದೀರ.
ಹಾ ಹೌದು. ಮತ್ತೆ ಅವ್ರ ಸ್ಟಡೀಸ್ಗೂ ಸ್ವಲ್ಪ ಎಫೆಕ್ಟ್ ಆಗಿತ್ತು, ಓದಕ್ ಆಗ್ತಿದ್ದಿಲ್ಲ.
ಹ್ಞೂ. ಹಾಂ. ಹ್ಞೂ
ಈಗ ಸರ್ ಹತ್ರ ಕನ್ಸಲ್ಟ್ ಮಾಡಿದ್ಮೇಲೆ ಈಗ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ.
ಹ್ಞೂ.
ಈಗ ಇವತ್ತಿಂದ ಕಾಲೇಜ್ಗೆ ಹೋಗಕ್ ಪ್ರಾರಂಭ ಮಾಡಿದ್ದಾರೆ.
ಕಾಲೇಜ್ಗೆ ಹೋಗ್ತಾವ್ರಾ?
ಹಾ, ಹೋಗ್ತಿದ್ದಾರೆ.
ಓಕೆ ಓಕೆ, ಓದಲಿ, ಎಜುಕೇಷನ್ ಮಾಡಲಿ.
ಡಾಕ್ಟ್ರು ಓದ್ತಾ ಇದ್ರು.
ಹೌದು,
ಓಕೆ, ಅಂದರೆ ಏನು ಇವರು ಡಾಕ್ಟರ್ ಕೋರ್ಸ್ಗಳು ಮಾಡ್ತಾರಲ್ಲ?
ಫಿಸಿಯೋಥೆರಪಿ ಡಾಕ್ಟರ್. ಹಾ sir, PPT physiotherapy doctor.
ಓ super Super, ತುಂಬ ಬೆಸ್ಟು. ಸೊ ಒಳ್ಳೇದಾಗಲಿ ಅವ್ರಿಗೆ.
ಹಾ ಸರ್.
ಈಗ ಈ ಥರದ ಸಮಸ್ಯೆ ಇಲ್ಲ, ನಿದ್ದೆಯಲ್ಲಿ ಮಾತಾಡ್ತಾ ಇದ್ದಿದ್ದ ಸಮಸ್ಯೆ ಇಲ್ಲ,
ಹಾ, ಈಗ ಏನು ಇಲ್ಲ. ಮತ್ತೆ ಕೈ ಕಾಲು ನೋವಿತ್ತು, ಏನೇನು ಇಲ್ಲ ಸರ್. ಅಲ್ಲಿ ಆನ್ ಸ್ಪಾಟ್ ಅಲ್ಲೇ ಕ್ಲಿಯರ್, ಆನ್ ಸ್ಪಾಟ್ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗ್ಬಿಡ್ತು.
ಕ್ಲಿಯರ್ ಇದ್ದಾರೆ. ಓ ಸೂಪರ್. ಸೊ ಇದೊಂಥರ ಮಿರಾಕಲ್ಲು, ಗ್ರೇಟ್. ಯಾಕಂದರೆ ಈಗ ಅದು ಹೆಚ್ಚು ಕಮ್ಮಿ ನೀವು ಹೇಳ್ದಂಗೆ ಒಂದು ವರ್ಷದಿಂದ ಹೆಚ್ಚು ಕಮ್ಮಿ ಆ ಥರ ಸಮಸ್ಯೆ ಇದ್ದಿದ್ದಲ್ವಾ?
ಹಾ ಹೌದು ಸರ್, ಹೌದು ಸರ್.
ನೀವು ಅದನ್ನು
ಅವ್ರಿಗೆ ಗೊತ್ತಾಗಿದೆ, ಮೈಯಿಂದ ಈಚೆ ಕಡೆ ಹೋಗ್ತಿದೆ, ಹೋಗ್ತಿರೋದು ಅವ್ರಿಗೆ ಗೊತ್ತಾಗಿದೆ, ನಮ್ಮ ವೈಫ್ಗೆ ಗೊತ್ತಾಗಿದೆ.
ಅವ್ರಿಗೆ ಅನುಭವ ಆಗಿದೆ.
ಹಾ, ನನ್ ಮೈಯಿಂದ ಏನೋ ಈಚೆ ಹೋಗ್ತಿದೆ ಸರ್.
ಹಾಂ.
ಪೂಜೆ ಮಾಡ್ಬೇಕಾದ್ರೆ ಮೈಯಿಂದ ಏನೋ ಈಚೆ ಹೋಗಿದೆ ಅಂದ್ರೆ ಅವ್ರಿಗೆ ಗೊತ್ತಾಗಿದೆ.
ಹ್ಞೂ. ಅವ್ರಿಗೆ ಅನುಭವಕ್ಕೆ ಬಂತು
ಹಾ, ಬಂತು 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 ಬಂತು. ಮೈಯಲ್ಲಿ ಇದ್ದಿದ್ ಭಾರ ಎಲ್ಲ ಕಳೆದಿದೆ ಅಂತ ಅನುಭವ ಬಂದಿದೆ ಅವ್ರಿಗೆ.
ನೋಡಿ ಅವರು. ವಾವ್, ಸೂಪರ್. ನೋಡಿ, ಅವ್ರಿಗೆ ಆ ಥರ ಫೀಲಿಂಗ್ ಕೊಟ್ಟೈತೆ ಅಂದರೆ ತುಂಬ ಇದು ಅಲ್ಲಿ ಏನೋ ರಿಸಲ್ಟ್ ಸಿಕ್ಕಿದೆ.
ತುಂಬಾ ಹಿಂಸೆ ಪಟ್ಟಿದ್ದಾರೆ ಸರ್, ತುಂಬಾ ಹಿಂಸೆ ಪಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಬಟ್ ಈಗೇನು ಇಲ್ಲ ಸರ್ ಹತ್ರ ಬಂದು ಹೋದ್ಮೇಲೆ ಈಗೇನ್ ತೊಂದರೆ ಇಲ್ಲ ಸರ್.
ಹ್ಞೂ. ನೀವೇನು ಮಾಡ್ಕೊಂಡಿದ್ದೀರಾ?
ಸರ್ ನಾನು ಫಿಸಿಯೋಥೆರಪಿ ಡಾಕ್ಟ್ರೇ.
ಹ್ಞೂ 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 ಹ್ಞೂ.
ಹಾ, ಲವ್ ಮ್ಯಾರೇಜ್ ಆಗಿರೋದು. ಈಗ ಅವ್ರದ್ದು ಸ್ಟಡೀಸ್ ಕಂಟಿನ್ಯೂ ಮಾಡಿಸ್ತಿದ್ದೇನೆ.
ಮಾಡಿಸಿ, ಒಳ್ಳೇದಾಗಲಿ ಸರ್. ಈಗ ನೋಡಿ, ತುಂಬ ಜನ ನಾನು ನಿಮ್ಮ ಹತ್ರ ಈ ಥರ ಪ್ರಶ್ನೆ ಇವಾಗ ನಾನು ಯಾಕೆ ಕೇಳ್ತೀನಿ ಅಂದರೆ, ತುಂಬ ಜನ ಇವೆಲ್ಲ ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂಗೆ ಇವಾಗ ನಾವು ಸುಮಾರು ಎಪಿಸೋಡ್ಗಳಲ್ಲಿ ಪ್ರಾಕ್ಟಿಕಲಾಗಿ ಏನಾದರೂ ವಿಚಾರ ಮಾತಾಡಿಸಿ ತೋರಿಸಿದ್ರು ಕೂಡ ಅವುಗಳನ್ನ 100% ನಂಬೋದಿಲ್ಲ, ಇವೆಲ್ಲ ಏನೋ ಫೇಕ್ ಇರಬೇಕು ಅನ್ನೋ ಫೀಲಿಂಗ್ ಇರುತ್ತೆ.
ಹಾ ಹಾ, ನಂಬೋದಿಲ್ಲ ಸರ್, ನಂಬೋದಿಲ್ಲ, ನಂಬೋದಿಲ್ಲ.
ಬಟ್ ನೀವು ಯಾಕಂದರೆ ನಿಮಗೆ ಒಂದು ಎಜುಕೇಷನ್ ಚೆನ್ನಾಗಿದ್ದೀರಾ, ಡಾಕ್ಟರ್ಸ್ ಇದ್ದೀರಾ, ಸೊ ನಿಮಗೆ ಡಾಕ್ಟರ್ಸ್ ಲೈಫ್ ಏನಿರುತ್ತೆ ಮತ್ತು ಅದು ಇದು ಆಸ್ಪತ್ರೆ ಕಾಯಿಲೆ ಅಲ್ಲ ಅನ್ನೋದು ನಿಮಗೆ ಕನ್ಫರ್ಮ್ ಆಗಿಬಿಡುತ್ತೆ.
ಹೌದು
ಇದು ಯಾಕಂದರೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಔಷಧಿಗಳಲ್ಲಿ ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾದಾಗ ಇದೇನೋ ಬೇರೆ ಐತೆ ಅಂತ ನೀವು ಅದನ್ನು ಪತ್ತೆ ಮಾಡ್ಕೊತೀರಾ.
ಹೌದು ಹೌದು
ಸೊ ಇದ್ರ ಬಗ್ಗೆ ನೀವು ನಂಬ್ತಾ ಇದ್ದೀರಲ್ವ ಈಗ, ಇದು ನಿಮಗೆ ಪರ್ಸ್ನಲ್ ಅನುಭವ ಆಗಿದ್ದರಿಂದ ಇದರಲ್ಲಿ ಏನೋ ಚೇಂಜಸ್ ಐತೆ ಅನ್ನೋದು ನಿಮ್ಗೆ ಗೊತ್ತಾಯಿತು.
ಹೌದು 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 ಸರ್. ಹಾ ಹೌದು ಸರ್, ಹೌದು ಸರ್. ಇಲ್ಲ, ಒಂದ್ 6 ಮಂತ್ಸ್ ಇಂದ ನಾನು ಹಾಸ್ಪಿಟಲ್ ಕನ್ಸಲ್ಟ್ ಮಾಡ್ತಾನೆ ಇದ್ದೆ.
ಸೊ ಹಾಂ,
ರಿಪೋರ್ಟ್ಸ್ ಎಲ್ಲ ನಾರ್ಮಲೇ ಬರ್ತಿತ್ತು.
ಓಕೆ, ರಿಪೋರ್ಟ್ಸಲ್ಲಿ ಏನು ಸಮಸ್ಯೆ ಇಲ್ಲ.
ಡೈಲಿ ಟ್ಯಾಬ್ಲೆಟ್ಸ್ ಹಾಕೋದು, ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ಡೈಲಿ ತಗೋತಿದ್ರು.
ಹ್ಞೂ.
ಇನ್ಸ್ಟೆಂಟ್ ರಿಲೀಫ್ ಅಷ್ಟೇ ಸರ್, ಒಂದು 5 to 10 minutes relief, then ಮತ್ತೆ ಅದೇ.
ಹಾಂ, ಅದೇ ಮಾತ್ರೆ ಪವರ್ ಇರೋವರೆಗೂ ಪೇಯ್ನ್ ಇರೋದಿಲ್ಲ.
ಹೌದು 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 ಸರ್,
ಸೊ ಅದಾದಮೇಲೆ ಈ ಪೇಯ್ನು ಅಂದರೆ ನೆಗೆಟಿವ್ ಬಾಡಿ ಒಳಗಡೆ ಇದ್ದಿದ್ದು ಏನೋ ಸಮಸ್ಯೆ ಅದೇನೈತೆ ಅದು ಪೇಯ್ನ್ ಕೊಡ್ತಾ ಇತ್ತು.
ಮತ್ತೆ ಕಂಟಿನ್ಯೂ ಆಗ್ತದೆ ಸೇಮ್.
ಹೌದು ಸರ್, ಹೌದು ಸರ್.
ಅದು ಯಾವಾಗ ಅದನ್ನು ರಿಮೂವ್ ಮಾಡಿದ್ರು ಪರ್ಮನೆಂಟಾಗಿ ಕ್ಲಿಯರ್ ಆಯಿತು.
ಹಾ ಹಾ ಹೌದು ಹೌದು ಸರ್.
ಹ್ಞೂ
ಈಗ ಅಂದ್ರೆ ರೆಗ್ಯುಲರ್ ಆಗಿ ದೇವಸ್ಥಾನಕ್ಕೆ ಹೋಗ್ತಿದ್ರು, ಒಂದ್ ದಿವಸ ಮಿಸ್ ಮಾಡ್ಲಾರ್ದಾರ.
ಹ್ಞೂ ಹ್ಞೂ ಹ್ಞೂ
ಅದು ಹೋಗಕ್ ಆಗ್ತಿದೆ, ಈಗ ಎಲ್ಲ ಸರಿ ಹೋಗ್ತಿದೆ.
ಸೂಪರ್, ಒಳ್ಳೇದಾಗಲಿ ಸರ್,
ಪ್ಲಸ್ ಕೆಲವೊಂದು. ಹಾ ಸರ್.
ಒಳ್ಳೇದಾಗಲಿ. ಸಾಧ್ಯವಾದರೆ ಒಂದ್ಸರಿ ಮೇಡಮ್ ಅವ್ರನ್ನು ನಮ್ಮ ಜೊತೆ ಮಾತಾಡಿಸಿ, ಅವ್ರ ಜೊತೆ ಡೈರೆಕ್ಟಾಗಿ ಅವ್ರಿಗೆ ಅನುಭವ ಯಾವ ರೀತಿ.
ಹಾ ಸರ್, ಸರ್ ಇನ್ನೊಂದು ಹಾಫ್ ಅನ್ ಅವರ್ ಸರ್, ಇನ್ನೊಂದು half an hour sir.
ಹಾಂ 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 ನೋಡೋಣ. ಅವರು ಈಗ ಆಗಿಲ್ಲ ಅಂದರೂ
Lunch hour ಬಿಡ್ತಾರೆ, ಇನ್ನೊಂದು half an hour sir.
Next ಇನ್ನೊಂದು ಸರಿ ನಾನು ವಿಡಿಯೋಗಳು ಮಾಡಿದಾಗ nagaraj ಅವ್ರ ಕಡೆಯಿಂದ ಫೋನ್ ಮಾಡಿಸ್ತೀನಿ.
Hello
Okay sir.
ಈಗ ಬೇಡ, ನೆಕ್ಸ್ಟ್ ಮಾತಾಡಿಸಿದಾಗ ಅವರು ಮೇಡಮ್ ಅವ್ರು ಮಾತಾಡಲಿ, ಅವರ ಅನುಭವಗಳನ್ನ ಅವ್ರು ಶೇರ್ ಮಾಡಿದಾಗ ಅದು ಇನ್ನೂ ಕ್ವಾಲಿಟಿ ಇರುತ್ತೆ, ಚೆನ್ನಾಗಿ ಅರ್ಥ ಆಗ್ಬೋದು. ಸೊ ಹಾಗಾಗಿ
ಹಲೋ
ಹಾಂ ಮೇಡಮ್ ನಮಸ್ಕಾರ.
hello, ನಮಸ್ತೆ ಸರ್.
ನಮಸ್ಕಾರ ಮೇಡಮ್, ಆರಾಮಿದ್ದೀರಾ?
ನಮಸ್ತೆ ಸರ್. ಹ್ಞೂ, ಆರಾಮಾಗಿದ್ದೀವಿ ಸರ್. ನೀವು ಸರ್?
ಓಕೆ ಮೇಡಮ್, ನಾವು ಆರಾಮಿದ್ದೀವಿ. ನಿಮ್ಮ ಬಗ್ಗೆ ಹೇಳ್ತಾ ಇದ್ರು, ಈಗ ಏನು ಫಿಸಿಯೋಥೆರಪಿನೂ ಏನೋ ಒಂದು ಎಜುಕೇಷನ್ ಮಾಡ್ತಾ ಇದ್ದೀರಾ ಅಂತ.
ಹೌದು ಹೌದು ಸರ್.
ಓಕೆ, ತುಂಬ ಒಳ್ಳೇದಾಗಲಿ, ಒಳ್ಳೆಯ ಒಂದು ಫ್ಯೂಚರ್ ನಿಮ್ಗೆ ಆಗಲಿ, ಸಿಗಲಿ.
Thank you sir.
So main ನಿಮಗೆ, ಯಾಕಂದರೆ ನಾನು ಈಗ ನೀವು ಡಾಕ್ಟರ್ಸ್ ಇರೋದ್ರಿಂದ ನಿಮ್ಮ ಹತ್ರ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ.
ಹಾಂ ಸರ್.
ಈ ನೆಗೆಟಿವ್ಗೆ ಸಂಬಂಧಪಟ್ಟಂಗೆ ಸಾಮಾನ್ಯವಾಗಿ ಜನ ಅಷ್ಟು ಈಸಿಯಾಗಿ ಒಪ್ಪಲ್ಲ, ಕಣ್ಣಿಗೆ ಕಾಣೋದಿಲ್ಲ ಯಾವೂ, ನಾವು ತೋರ್ಸೋಕ್ಕೂ ಆಗಲ್ಲ.
ಹೌದೌದು.
ಬಟ್ ಅಲ್ಲಿ ಏನೋ ಇತ್ತು, ಅದನ್ನು ರಿಮೂವ್ ಮಾಡಿದ್ದೀವಿ ಅಂತ ಹೇಳ್ಬೋದು.
ಹಾಂ
ಬಟ್ ಅದು ಆಯಿತೋ ಇಲ್ಲೋ ಗೊತ್ತಾಗಲ್ಲ, ಕಣ್ಣಿಗೆ ಕಾಣೋದೇ ಇಲ್ಲ.
ಹಾಂ ಸರ್.
ಅನುಭವ ಯಾರಿಗಾಗಿರುತ್ತೆ ಅವ್ರು ಮಾತ್ರ ಅದನ್ನು ಹೇಳ್ಬೇಕು, ಇಲ್ಲ ನಮಗೇನೋ ತೊಂದರೆ ಇತ್ತು ಈಗ ಸರಿ ಹೋಯಿತು ಅಂತ, ಆವಾಗ ಅಷ್ಟೇ ಇದೇನೋ ರಿಲೀಫ್ ಆಯಿತು ಅಂತ ಕಾಣಿಸುತ್ತೆ.
ಬಟ್ ಅದು ನಮಗೆ ಫೀಲ್. ಹಾಂ ಸರ್.
ಈಗ ನಿಮಗೆ ಒಂದಷ್ಟು ಅನುಭವ ಏನಾಯಿತು ಹೇಳಿ.
ಬಟ್ ನನ್ಗೆ ಅನ್ಸ್ತು ಸರ್, ಅಂದ್ರೆ ನನ್ ಮೈಯಿಂದ ಏನೋ ಆಚೆ ಹೋಗ್ತಿದೆ ಅನ್ನೋ ಫೀಲ್ ನನ್ಗೆ ಅನ್ಸ್ತು.
ಹ್ಞೂ,
ನನ್ ಮೈಯೆಲ್ಲ ರಿಲೀಫ್ ಆಗ್ತಿದೆ ಅನ್ನೋ ಫೀಲ್ ಅನ್ಸ್ತು ಸರ್.
Super madam. ಹ್ಞೂ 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 ಆ ಪೂಜೆ ಮಾಡಬೇಕಾದ್ರೆ ಆ ಥರ ಅನಿಸಿದ್ದ ನಿಮಗೆ?
ಹಾಂ ಸರ್.
ಅಲ್ಲಿ ಪೂಜೆನಲ್ಲಿ ಕೂತಾಗ್ಲೇ ಏನೋ ಪೂಜೆ ಮಾಡ್ತಾ ಇದ್ದಾಗೆ ನಮ್ಮ ಮೈಯಿಂದ ಏನೋ ಆಚೆ ಹೋಯ್ತು ಅನ್ನೋ ಫೀಲಿಂಗ್ ಬಂತಾ?
ಅಲ್ಲ ಸರ್, ನನ್ಗೆ nagaraj ಸರ್ ಅವರು ತಲೆ ಮೇಲೆ ಕೈ ಇಕ್ಕಿದ್ರು.
ಹಾಂ,
ಕೈ ಇಕ್ಕಿದ್ರು ಸರ್. ಆ ಟೈಮಲ್ಲಿ ಅವ್ರು ಆಚೆ ತೆಗಿಬೇಕಾದ್ರೆ ನನ್ ಮೈಯಿಂದ ಏನೋ ಆಚೆ ಹೋಯ್ತು, ಒಂದ್ ಭಾರಾನೇ ಹೋಯ್ತು ಅನ್ನೋ ಫೀಲ್ ಅನ್ಸ್ತು ಸರ್ ನನ್ಗೆ. ಬಟ್ ಆ ಪ್ಲೇಸ್ ಅಲ್ಲಿ ಹೋಗಿ ಕುತ್ಕೊಂಡ್ರೆ ಒಂಥರ ನೆಮ್ಮದಿ ಸರ್.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಆ ಸರ್ ಇಕ್ಕಿರೋ ದೇವ್ರದ್ದು ಮಹಿಮೆನೋ ಏನೋ ಗೊತ್ತಿಲ್ಲ, ಅಲ್ಲಿ ಒಂಥರ ನೆಮ್ಮದಿ ಸಿಗುತ್ತೆ ಅಲ್ಲಿ.
ಹ್ಞೂ ಸೊ ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗ್ತದೆ.
ಫುಲ್ ರಿಲ್ಯಾಕ್ಸ್ ಆಗುತ್ತೆ ಸರ್. ನಾನು ಅದ್ರ ಮುಂಚೆ ಏನು ಕೆಲಸ ಮಾಡ್ತಿರ್ಲಿಲ್ಲ, ಕೋಪ ಬರ್ತಿತ್ತು, ಒಬ್ಬೊಬ್ಳೆ ಇರ್ತಿದ್ದೆ, ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ನಾನು ಹಳೆ ಹುಡುಗಿ ತರ ಇರ್ಲಿಲ್ಲ ಸರ್.
ಹ್ಞೂ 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 ಹ್ಞೂ
ಆಮೇಲೆ ನಾನು ಅಲ್ಲಿ ಹೋದ್ಮೇಲೆ ಸರ್ ಎಲ್ಲ ಕರೆಕ್ಟ್ ಆಗಿ ಮಾಡಿದ್ಮೇಲೆ ನೆಕ್ಸ್ಟ್ ಸಾಯಂಕಾಲ ಇಂದಾನೆ ನಾನು ಆಕ್ಟಿವ್ ಆದೆ
ಅವತ್ತು ಸಂಜೆನೇ ನಿಮಗೆ ಒಂದು ಆಕ್ಟಿವ್ ಆಗಿದ್ದೀರಾ?
ಸರ್. ನನ್ ಪೇನ್ ಎಲ್ಲ ಆಲ್ಮೋಸ್ಟ್ ಅವಾಗೆ ಹೋಗ್ಬಿಟ್ಟಿತ್ತು, ಒಂದು ಕಾಲಲ್ಲಿ ಮಾತ್ರ ಸ್ವಲ್ಪ ನೋವಿತ್ತು ಅಷ್ಟೇ ಸರ್.
ಹ್ಞೂ ಹ್ಞೂ
ಸರ್ ಸಾಯಂಕಾಲ ಅನ್ನಷ್ಟ್ರಲ್ಲಿ ಹೋಗ್ಬಿಡುತ್ತೆ ಅಂತ ಹೇಳಿದ್ರು nagaraj ಸರ್. ಅವ್ರು ಹೇಳ್ದಂಗೆ ಎಲ್ಲಾ ಪೇನು ಹೋಯ್ತು ಸರ್.
ಹ್ಞೂ ಸೊ ಒಂದು ವರ್ಷದಿಂದ ನಿಮಗೆ ಫಿಸಿಕಲಿ ಯಾವೆಲ್ಲ ಸಮಸ್ಯೆಗಳು ನಿಮ್ಗೆ ಕಾಣಿಸ್ತಾ ಇತ್ತು ಮೇಡಮ್?
ನಾನ್ ಸರ್, ನನಗೆ ಆಲ್ಮೋಸ್ಟ್ ಒಂದು 4 ಮಂತ್ಸ್ 5 ಮಂತ್ಸ್ ಇಂದ ಇತ್ತು ಸರ್. ಅವರು ಜಸ್ಟ್ ನನಗೆ ಒಂದು 10 to 15 minutes ಅಲ್ಲಿ ಎಲ್ಲ ನೋವು ತೆಗೆದ್ಬಿಟ್ಟಿದ್ದಾರೆ.
Okay okay. So ಈಗ ಇದು ಕ್ಲಾರಿಟಿ ಸಿಗ್ತಾ ಮೇಡಮ್, ಇದು ಆಸ್ಪತ್ರೆದಲ್ಲ, ಇದು ಬೇರೆನೇ ನೆಗೆಟಿವ್ ಎಫೆಕ್ಟು ಅಂತ?
ಹಾ ಸರ್, ನೆಗೆಟಿವ್ ಎಫೆಕ್ಟ್ ಅಂತ ಗೊತ್ತಾಯ್ತು ಸರ್.
ಓಕೆ ಓಕೆ, ಯಾಕಂದರೆ ಸಾಕಷ್ಟು ಜನ ಇದನ್ನ ನಂಬಿರಿಲ್ಲ, ಹಾಗಾಗಿ ನಿಮ್ಮನ್ನು ನಾನು ಹೆಚ್ಚಾಗಿ ಮಾತಾಡಿಸಿದೆ ಅಷ್ಟೇ.
ಇಲ್ಲ ಇಲ್ಲ ಸರ್, ನಮ್ಮ ಯಜಮಾನ್ರು ಎಷ್ಟೋ ಸತಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ, ಇಂಜೆಕ್ಷನ್ಗಳು ಹಾಕ್ತಿದ್ದಾರೆ, ಏನೋ ಒಂಚೂರು ಕಡಿಮೆ ಆಗ್ತಿಲ್ಲ.
ಹ್ಞೂ ಹ್ಞೂ
ನನ್ನ ಮೈಯಲ್ಲಿ ಟ್ಯಾಬ್ಲೆಟ್ ರಿಯಾಕ್ಟೇ ಆಗ್ತಿದ್ದಿಲ್ಲ ಸರ್. ನಾನು ಏನ್ ಹಾಕಿದ್ರು ವ್ಯರ್ಥ ಅಂದಂಗೆ ಇರ್ತಿತ್ತು.
ಹ್ಞೂ ಹ್ಞೂ ಓಕೆ.
ಇವಾಗೆಲ್ಲ ನಾನು ನಾರ್ಮಲ್ ಆಗಿ ಚೆನ್ನಾಗಿದ್ದೀನಿ ಸರ್.
ತುಂಬ ಒಳ್ಳೇದಾಗಲಿ. ಮತ್ತು ನಿಮ್ಮದು ಕ್ವಾಲಿಫಿಕೇಷನ್ ನೆಕ್ಸ್ಟ್ ಈಗ ಡಾಕ್ಟರ್ ಏನೋ ಆಗ್ತಾ ಇದ್ದೀರಾ, ಆಗಲಿ, ಇಬ್ಬರೂ ಒಂದೇ ಒಂದು ಇದರಲ್ಲೇ ಒಂದೇ ಲೈನಲ್ಲಿ ಇದ್ದೀರಾ. ಸೊ ಸಂತೋಷ ಆಯಿತು ನಿಮ್ಮ ಜೊತೆ ಮಾತಾಡಿ. ಸಾಕಷ್ಟು ನಿಮ್ಮ ವಿಚಾರಗಳು ನೀವು ಮಾತಾಡಿದ್ದಕ್ಕೆ ನಮ್ಮ ವೀಕ್ಷಕರಿಗೆ ಒಂದಷ್ಟು ಕ್ಲಾರಿಟಿ ವಿಚಾರಗಳು ತಲುಪಿದೆ ಅಂತ ನಾವು ಭಾವಿಸ್ತೀವಿ.
ಕ್ಷಮೆ ಕೇಳ್ಬೇಕು ಸರ್, ಅವಾಗಿಂದ ಕಾಲ್ ಮಾಡಿದ್ರೆ ಸ್ವಲ್ಪ ಎತ್ತಕ್ ಆಗ್ಲಿಲ್ಲ.
ಇರಲಿ ಇರಲಿ, ತೊಂದರೆ ಇಲ್ಲ. ನೀವು ಮಾತಾಡಿದ್ದು ತುಂಬ ಖುಷಿ ಕೊಟ್ಟೈತೆ ನಮಗೆ. ಓಕೆ ಓಕೆ, ನಮಸ್ಕಾರ ಮೇಡಮ್. ನಮಸ್ಕಾರ.
ಹಾ ಸರ್, thank you sir, ನಮಸ್ಕಾರ.
ಈಗ ಏನು ಸಮಸ್ಯೆ ಇವರಲ್ಲಿ ಇದ್ದಿದ್ದು?
ಇವ್ರದ್ದು ಪಾಪ ಲವ್ ಮ್ಯಾರೇಜ್ ಆಗಿರೋದು.
ಹಾಂ ಹಾಂ.
ಅವ್ರ ತಾಯಿ ಹೇಳಿದ್ರಂತೆ, ನನ್ನ ಮಗಳಿಗೆ ಏನೋ ಹೆಚ್ಚು ಕಮ್ಮಿ ಅಂದರೆ ನಾನು ನಿನ್ನ ಇಕ್ಕಲ್ಲ ಅಂತ ಈ ಹುಡುಗನಿಗೆ ಹೇಳೋರು. ಆ ಹುಡುಗಿ ಬೇರೆ ಊರು, ಈಗ ಇಲ್ಲೇ ಲವ್ ಮಾಡಿಕೊಂಡು ಇಲ್ಲೇ ಮದುವೆ ಮಾಡ್ಕೊಂಡು ಆ ಹುಡುಗಿ ಇಷ್ಟು ದಿನ ಅಂದ್ರೆ ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ, ತೊಂದರೆ ಇರೋದಕ್ಕೆ ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ, ಮನೇಲೇ ಈ ಥರ ನೋವು.
ಹ್ಞೂ ಹ್ಞೂ
ಪಾಪ ಆ ಹುಡುಗಿ ಅಳ್ಳೋದು ನೋಡ್ಬಿಟ್ಟು ಈ ಹುಡುಗನೂ ಅಳ್ಳೋನು. ಅಲ್ಲೇ ಕುತ್ಕೊಂಡು ಅಳ್ತಾನೆ, ಸ್ವಾಮಿ ಏನಾಗ್ಬಿಡ್ತೈತೋ ನಮ್ಮ ಮಿಸ್ಸಸ್ಗೆ ಏನಾಗ್ಬಿಡ್ತೈತೋ, ಅವ್ರ ಅಮ್ಮ ಬೇರೆ ಹಿಂಗೆ, ಅದೆಲ್ಲ ನೀನು ತಲೆ ಕೆಡ್ಸ್ಕೊಂಬೇಡ, ಹುಡುಗಿ ಏನೋ ತೊಂದರೆ ಐತೆ, ಎಲ್ಲ ಅದು ಚಿಕ್ಕ ವಯಸ್ಸೆಲ್ಲ ಏನೋ ಅದು ಇದಾಗಿರೋದು, ಅದು ಒಳಗಡೆನೇ ಇದ್ಕೊಂಡು ಹುಡುಗಿಗೆ ತೊಂದರೆ ಆಗ್ತೈತೆ, ಇವಾಗ ಅರ್ಶಿನ ಮೈಯಿಂದ ಟಕ್ಕಂತ ನಿಮ್ಗೆ ಇದಾಗೈತೆ ಅಂತ ಹೇಳಿದ ಮೇಲೆ, ಇಲ್ಲ ನೈಟೆಲ್ಲ ನಿದ್ದೆ ಮಾಡಲ್ಲ, ನೈಟೆಲ್ಲ ನಿದ್ದೆ ಮಾಡಲ್ಲ, ಅಳ್ತಾಳೆ, ಕಾಲು ಯಾರೋ ಬಂದು ಹಿಡಿತಾರೆ, ಹಿಡಿತೈತೆ, ತುಂಬ ನೋವಾಗುತ್ತೆ ಅಂತ.
ಹ್ಞೂ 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 ಹ್ಞೂ
ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದು ಮಾತಾಡ್ಸ್ಕೊಂಡೋದ್ರೆ ತಿರುಗಿ ಇನ್ನೊಂದು ಟೈಮ್ ಬಂದರು.
ಹ್ಞೂ
ಆಮೇಲೆ ತಾಯ್ತಿ ಎಲ್ಲ ರೆಡಿ ಮಾಡಿದ್ದೆ. ಅವಾಗ ಕಟ್ಟೋಡಿಯೋ ಟೈಮಲ್ಲಿ ಅವರು ಎಲ್ಲ ತಲೆ ಮೇಲೆ ಯಾರಿಗೇ ಆಗಲಿ, ಕೆಲವು ನಮ್ಮನ್ನು ನೋಡಿದ ತಕ್ಷಣ ಯಾವ್ದಾನ ಆತ್ಮ ಇರಲಿ, ಯಾವ್ದಾನ ದೇವ್ರು ಇರಲಿ, ಕೆಲವರು ಹಂಗೆ ಟಕ್ ಅಂತ ಇದಾಗ್ಬಿಡ್ತೈತೆ,
ಓಕೆ, ರಿಯಾಕ್ಟ್ ಆಗುತ್ತೆ, ಹ್ಞೂ
ರಿಯಾಕ್ಟ್ ಆಗ್ಬಿಡ್ತೈತೆ. ನಮ್ಮನ್ನು ನೋಡಿದ್ರೇ ಕೆಲವು ಆತ್ಮ ಇದ್ದರೆ ಹಂಗೆ ಅವು ಸ್ಪಾಟಲ್ಲೇ ಬಂದು ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತವೆ.
ಹ್ಞೂ ಹ್ಞೂ
ತಲೆ ಮೇಲೆ ಕೈ ಇಕ್ಕೋದೇ ಬೇಕಾಗಿಲ್ಲ, ನೋಡು ಅವರು ಅಷ್ಟು ಇದ್ರಾಗಿರ್ತಾರಲ್ಲ.
ಹ್ಞೂ ಹ್ಞೂ
ಇಲ್ಲ ತಲೆ ಮೇಲೆ ಕೈ ಇಕ್ಕಿದ ತಕ್ಷಣ ಹಂಗೆ ರೈಸ್ ಆಗ್ಬಿಡ್ತಾರೆ.
ಹ್ಞೂ
ಇವ್ರಿಗೆ ಒಳಗಡೆನೇ ಒಂಥರ ಕಟ್ಟಾಕ್ಬಿಟ್ಟೈತೆ ಅದು.
ಹ್ಞೂ ಹ್ಞೂ
ತಲೆ ಮೇಲೆ ಕೈ ಇಟ್ಟು ಅವ್ರು ಎಳೆದು ಬಿಸಾಕಿದ್ರೆ ಆ ಟೈಮಲ್ಲಿ ಅದು ಹೋಗೋ ಫೀಲ್ ಅವ್ರಿಗಾಗಿರೋದು.
ಮೈಯಿಂದ ಏನೋ ಆಚೆ ಹೋಯ್ತು ಅಂತ ಅವರು ಹೇಳಿದ್ರು.
ಎಳೆದು ಬಿಡ್ತಾರೆ ಹಂಗೆ.
ಹ್ಞೂ ಹ್ಞೂ
ಅಪ್ಪ ಶನೇಶ್ವರ ಬೇತಾಳ ಅಂತಾನೆ ಅಷ್ಟೇ. ಬೇತಾಳ ಅಂದಿದ ತಕ್ಷಣನೇ ಆಮೇಲೆ ದುರ್ಗಿನ ಕರೀತಾನೆ, ಏ ದುರ್ಗಿ ಎಳ್ಕೊಂಡ ಕಟ್ಟಾಕಂತಾನೆ.
ಹ್ಞೂ ಹ್ಞೂ
ಇವರಿಬ್ಬರು ಕೆಲಸ ಮಾಡ್ತಾ ಇರ್ತಾರೆ.
ಸೊ ಎರಡು ಕಡೆಯಿಂದ ಎರಡು ಶಕ್ತಿಗಳ ಕಡೆಯಿಂದ ಮೈಯಲ್ಲಿ ಏನೇ ಇದ್ರೂ ಕಿತ್ತಾಕ್ತವೆ.
ಎರಡು ಶಕ್ತಿನೂ ಎಳೆದು ಬಿಸಾಕ್ತಾರೆ, ಎಳೆದು ಬಿಡ್ತಾರೆ ಸ್ಪಾಟಲ್ಲಿ.
ಹ್ಞೂ ಹ್ಞೂ. ಸೊ ಇವತ್ತು ಹ್ಞೂ
ಇಲ್ಲ ಅವ್ರು ಬಂದಿಲ್ಲ ಅಂದರೆ ಮಾಮೂಲು ಭದ್ರಕಾಳಿಯಿಂದ ಎಳಿಸ್ತಾರೆ. ಒಂದು ಟೀಮಾಗಿ ಸೇರಿಕೊಂಡು ಮೂರು ಜನ ಸೇರ್ಕೊಂಡು ಕೆಲಸ ಮಾಡ್ಕೊಡ್ತಿದ್ರು.
ಏನು ಅವರಲ್ಲಿ ಏನಿತ್ತು ಆತ್ಮ ಏನಾದರೂ ಗೊತ್ತಾಯ್ತಾ ನಿಮಗೆ?
ಆತ್ಮ ಅಂದರೆ ಒಂದು ಅರ್ಶಿನ ಮೈಯಲ್ಲಿ ಸೇರ್ಕೊಂಡಿರೋದು ಅದು.
ಹಾಂ.
ಆದರೆ ಅವ್ರಿಗೆ ಗೊತ್ತಿಲ್ಲ, ಅದು ಇವಾಗ ಸತ್ತೋಗಿದ್ರಲ್ಲ ಆ ನೋವು ಅವ್ರಿಗಿದ್ದು ಸತ್ತೋಗಿರೋದು ಅವರು.
ಹ್ಞೂ. ಆ ಪೇಯ್ನ್ ಇವ್ರಿಗೆ ಕೊಡ್ತಾಯಿತ್ತು.
ಆ ಪೇನ್ ಇವ್ರಿಗಾಗೋದು.
ಬಟ್ ಅದನ್ನು ಕಿತ್ತಾಕಿದ್ಮೇಲೆ ಆ ಪೇಯ್ನ್ ಹೋಯ್ತು.
ಪೇನ್ ಇಲ್ಲ ಏನಿಲ್ಲ, ಆರಾಮಾಗಿ ಇವಾಗ ಇವತ್ತಿಂದ ಕಾಲೇಜಿಗೆ ಹೋಗ್ತಿದ್ದಾರೆ, ಡಾಕ್ಟ್ರು ಓದ್ತಾ ಇದ್ದಾರೆ ಅವರು.
ಹ್ಞೂ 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 ಹ್ಞೂ.
ನಾವು ಖುಷಿಯಾಗಿ ಅದೇ ಮಾತಾಡ್ತಾ ಇರೋದು. ಆ ಹುಡುಗನ ಅಷ್ಟೇ, ಅಣ್ಣ ಎಲ್ಲ ನಾ ಪರವಾಗಿಲ್ಲ ಸ್ವಾಮಿ, ಇವಾಗ ಪರವಾಗಿಲ್ಲ ಮಿಸ್ ಚೆನ್ನಾಗಿದ್ದಾರೆ.
ಸೂಪರ್ ಸೂಪರ್. ಹ್ಞೂ ಹ್ಞೂ
ಯಾಕಂದರೆ ನನ್ನ ಹತ್ರ ಬಂದು ಹೋದ್ಮೇಲೆ ನಾನು ಅವಾಗ ಅವ್ರಿಗೆ ಫೋನ್ ಮಾಡಿ ನಾನು ವಿಚಾರಿಸ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನನಗೂ ಒಂದು ಇದಾಗಬೇಕಲ್ಲ.
ಹ್ಞೂ.
ಕೆಲವ್ರು ಏನು ಮಾಡ್ತಾರೆ, ದುಡ್ಡು ಇಸ್ಕೊಂತಾರೆ ಸುಮ್ಮನೆ ಆಗ್ಬಿಡ್ತಾರೆ, ಏನೋ ಒಂದು ಮಾಡಿ ಕಳಿಸ್ತಾರೆ. ಅಂದ್ರೆ ಆ ಥರ ನಾನು ಮಾಡಲ್ಲ, ನಾನು ಅದನ್ನು ಫಾಲೋ ಮಾಡ್ತೀನಿ.
ಫಾಲೋ ಅಪ್ ಮಾಡಬೇಕು, ಫಾಲೋ ಅಪ್ ಮಾಡಬೇಕು. ಹ್ಞೂ
ಒಂದು ಟೈಮ್ ಟೈಮ್ ನಾನು ಅವ್ರಿಗೆ ಫೋನ್ ಮಾಡ್ತೀನಿ.
ಹ್ಞೂ
ಫೋನ್ ಮಾಡಿ ಅವ್ರಿಗೇನೋ ಸಮಾಧಾನ ಐತೆ ಆ ಥರ ಇದ್ದರೆ ಇನ್ನೊಂದು ಟೈಮ್ ಬಂದು ಹೋಗಿ ಅಂತೀನಿ.
ಹ್ಞೂ.
ಇಲ್ಲ ಆರಾಮಾಗಿದ್ದಾರೆ ಅಂದರೆ ಆರಾಮಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ನಂಬರ್ ಡಿಲೀಟ್ ಮಾಡ್ತೀನಿ, ಇಟ್ಕೊಳಕ್ಕೆ ಹೋಗಲ್ಲ ನಾನು.
ಸೊ ಅಲ್ಲಿಗೆ ಅದು ಕ್ಲೋಸು.
ಅಲ್ಲಿ ಕ್ಲೋಸ್ ಮಾಡ್ಬಿಡ್ತೀನಿ.
ಓಕೆ.
ಆಗಿಲ್ಲ ಅವ್ರ ಕಸ್ಟಮರ್ ಬಂದು ನನಗೆ ಅದು ನನಗೊಂದು ಮನಸ್ಸಿಗೆ ಸಮಾಧಾನ ಆಗಬೇಕು.
ಹ್ಞೂ
ಇಲ್ಲ ನಾನು ಇವ್ರ ಹತ್ರ ಜಗಳ ಮಾಡ್ತಾ ಇರ್ತೀನಿ, ಏನು ಮಾಡಿಕೊಟ್ಟಿದ್ರ ನೀವು?
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಒಂದಲೇ ಹೆಸರು ಮಾಡ್ಕೊಂಡ್ರೇ ನಾನು ಒಂದು ನಮ್ಮ ಅದು ಬೇಕು ನಮ್ಗೆ ಇದು ಬೇಕಂತ ನಾನು ಆಸೆ ಪಡೋಕ್ಕಿಂತ ನನ್ನ ಅವ್ರು ಕೇಳೋದೇ ನಾನು ಅದೇನೆ, ಬಂದಿರೋರು ಕರೆಕ್ಟಾಗಿ ವಾಗ್ದಾನ ಕೊಡಿ, ಅವ್ರು ಬಂದಿರೋರು ಒಳ್ಳೇದು ಮಾಡಿಕೊಡ್ರಿ,
ಹೌದು. ಹ್ಞೂ ಹ್ಞೂ ಹ್ಞೂ. ಒಳ್ಳೇದಾಗಲಿ. ಹ್ಞೂ ಹ್ಞೂ.
ಒಳ್ಳೇದಾಗಲೇಬೇಕು. ಅವಾಗ ನಮಗೊಂದು ಇವರು ಪೂಜೆ ಮಾಡೋದಕ್ಕೂ ನಮಗೊಂದು ಇದಿರ್ತೈತೆ ಅನ್ನೋದಕ್ಕೋಸ್ಕರ.
ಒಂದು ಗೌರವ ಆಗ್ಬೋದು, ಅದಕ್ಕೊಂದು ರೆಸ್ಪೆಕ್ಟು.
ಹಾಂ
ಯಾರಾದರೂ ಇಲ್ಲಿ ಬಂದಾಗ ಇಲ್ಲಿ ಸರಿ ಹೋಗ್ತಾ ಇದೆ ಅಂದರೆ ಅದಕ್ಕೆ ಆ ಮಾತೇ ಸಾಕು.
ಹೌದು, ಅದನ್ನು ನಾವು ಫಾಲೋ ಮಾಡ್ತಾ ಇರಬೇಕು.
ಹ್ಞೂ. ಓಕೆ. ಸೊ ವೀಕ್ಷಕರೇ, ಯಾಕಂದರೆ ಇವರು ಡಾಕ್ಟರ್ಸು, ಗಂಡ ಹೆಂಡತಿ, ಬಟ್ ಅವರು ಈ ಫೀಲ್ಡಲ್ಲಿ ಅವ್ರಿಗೆ ಏನೋ ತೊಂದರೆ ಆಗಿದ್ದಕ್ಕೋಸ್ಕರನೇ ಅವರು ಈ ಫೀಲ್ಡ್ಗೆ ಈ ಒಂದು ಸಮಸ್ಯೆಗೆ ಬಂದಿದ್ದು. ಯಾಕಂದರೆ ಆಸ್ಪತ್ರೆಗಳಲ್ಲಿ ಮಾತ್ರೆ, ಇಂಜೆಕ್ಷನ್ಸು ಇವೆಲ್ಲ ತೊಗೊಂಡು ಅವರು ಟ್ರೈ ಮಾಡಿದ್ದಾರೆ, ಬಟ್ ಅವೆಲ್ಲ ಏನೂ ವರ್ಕ್ ಆಗಿಲ್ಲ. ಅದು ಬಿಟ್ಟು ಏನೋ ಬೇರೆ ಇದೆ ಅಂತೇಳಿನೇ ಅವರು nagaraj ಅವರನ್ನು ಸಂಪರ್ಕ ಮಾಡಿದ್ಮೇಲೆ ಸೊ ಅಲ್ಲಿ ಸ್ಪಾಟಲ್ಲಿ ಒಂದೇ ದಿವಸದಲ್ಲಿ ಅದನ್ನು ಕ್ಲಿಯರ್ ಆಗಿದೆ. ಹಾಗಾಗಿ ಅವ್ರಿಗೆ ಕಂಪ್ಲೀಟ್ ಭರವಸೆ ಬಂತು, ಇದು ಆಸ್ಪತ್ರೆದಲ್ಲ, ಇಲ್ಲೇನೋ ಬೇರೆ ಇದೆ, ಬಟ್ ಅದು ಕಣ್ಣಿಗೆ ಕಾಣಿಸ್ತಾ ಇರಿಲ್ಲ, ಬಟ್ ಅಲ್ಲಿ ಎಫೆಕ್ಟ್ ಇತ್ತು ಅವ್ರಿಗೆ, ಆ ಪೇಯ್ನ್ ಆಗ್ತಿತ್ತು, ನೈಟ್ ತೊಂದರೆಗಳಾಗ್ತಿತ್ತು, ನೈಟೆಲ್ಲ ಮಾತಾಡ್ತಾಯಿದ್ರು ಅಂತ ಹೇಳಿದ್ರು, ಕಾಲು ನೋವು ಇವೆಲ್ಲ. ಸೊ ಅವೆಲ್ಲ ಈಗ ರಿಲ್ಯಾಕ್ಸ್, ಏನೂ ಇಲ್ಲ, ಎಲ್ಲ ಆರಾಮಾಗಿದ್ದಾರೆ. ಗಂಡ ಹೆಂಡತಿ ಇಬ್ಬರು ನಮ್ಮ ಜೊತೆ ಮಾತಾಡಿದ್ರು, ನಾವು ಕೂಡ ಅವ್ರ ಹತ್ರ ಈ ವಿಚಾರಗಳನ್ನ ಸ್ವಲ್ಪ ಹೆಚ್ಚಾಗಿ ಮಾತಾಡಿದ್ವಿ. ಸೊ ನೆಕ್ಸ್ಟ್ ಇನ್ನೂ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಈ ಥರದ ಸಮಸ್ಯೆಗಳಲ್ಲಿರೋರನ್ನ ಫೋನಲ್ಲಿ ಮಾತಾಡಿಸ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.